Hi, hello, ನಮಸ್ತೆ, welcome to Sunitha Nayak official channel. So ನಾನಿವತ್ತು ತುಂಬ ರುಚಿಕರವಾದ ಕಾರ್ನ್ ರೈಸ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಫೈಬರ್ ಕಂಟೆಂಟ್ ತುಂಬ ಇರುತ್ತೆ. ಸೊ ಫಸ್ಟಿಗೆ ಒಂದು ಟೂ ಸ್ಪೂನಷ್ಟು ಗೀನ ತಗೊಳ್ಳಿ. ಅದಕ್ಕೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಒಂದು ಒಂದು ಮೆಣಸಿನ್ಕಾಯಿ, ಇಲ್ಲಿ ಒಣಗಿರೋ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಸೊ ನಿಮ್ಮ ಮಕ್ಕಳು ಖಾರ ಜಾಸ್ತಿ ತಿಂತಾರೆ ಅಂದರೆ ಒಂದೆರಡು ಮೂರು ಎಕ್ಸ್ಟ್ರಾ ಹಾಕಿ, ಓಕೆನಾ? ತುಂಬ ಟೇಸ್ಟಿಯಾಗಿರುತ್ತೆ. ಕಾರ್ನಲ್ಲಿ ಫೈಬರ್ ಕಂಟೆಂಟ್ ಇರುತ್ತೆ. ಸೊ ನೀವು ಈ ಥರ ಮಾಡಿ ಮಕ್ಕಳಿಗೆ ತಿನ್ನಿಸೋದ್ರಿಂದ ತುಂಬಾ ಒಳ್ಳೆಯದು ಹೆಲ್ತ್ಗೆ ಮಕ್ಕಳಿಗೆ. ಆಮೇಲೆ ಕರಿಬೇವನ್ನ ಮತ್ತು ಆನಿಯನ್ನ ಸೇರಿಸ್ಕೊತಾ ಇದ್ದೀನಿ. ಜಸ್ಟ್ ನೀವು ಹೇಗೆ ಒಗ್ಗರಣೆ ಕೊಡ್ತೀರೋ ಹಾಗೆ ಕೊಡಿ, ತುಂಬ ಈಸಿ ಆ್ಯಂಡ್ ಸಿಂಪಲ್. ಇದು ಒಂದು ಒನ್ ಮಿನಿಟಲ್ಲಿ ನಾವು ರೆಡಿ ಮಾಡ್ಕೊಂಡು ಬಿಡ್ಬೋದು ಈ ರೈಸ್ನ. ಮಕ್ಕಳಿಗೆ, ಸ್ಕೂಲ್ ಮಕ್ಕಳಿಗೆ ಟಿಫನ್ ಬಾಕ್ಸ್ಗಾಗಲಿ, ಇಲ್ಲ ನೈಟು ಎನಿ ಟೈಮ್ ಯಾವಾಗಾದರೂ ಇದನ್ನು ಈಸಿಯಾಗಿ ಮಾಡ್ಕೊಳ್ಬೋದು. ಸ್ವಲ್ಪ ಟೊಮೊಟೊನೂ ಸೇರಿಸಿದೆ ಆ್ಯಂಡ್ ಸ್ವಲ್ಪ ಅರಿಶಿನನೂ ಸೇರಿಸಿದೆ. ಇದೆಲ್ಲ ಆದಮೇಲೆ ಸ್ವಲ್ಪ ಕಾರ್ನ್ನ ಬಿಡಿಸ್ಕೊಂಡಿದ್ದೆ, ಅದನ್ನು ಸೇರಿಸಿದ್ದೀನಿ. ಇದು ತುಂಬ ಬೇಯ್ ನಾವು ತುಂಬಾ ಫ್ರೈ ಮಾಡೋಕ್ಕೆ ಹೋಗಬಾರ್ದು. ಕಾರ್ನ ಆಗಲಿ ಟೊಮೊಟೊನ ಆಗಲಿ ಒಂದು ಒನ್ ಮಿನಿಟ್ ಮೀಡಿಯಮ್ ಫ್ಲೇಮಲ್ಲೇ ಇರಲಿ. ಸ್ವಲ್ಪ ಹಂಗೆ ಸ್ವಲ್ಪ ಹಂಗೆ ಬೆಂದರೆ ಸಾಕು. Because ಆ ಫ್ಲೇವರ್ಸು ಹಂಗಂಗೆ ತಿನ್ನಿಸೋದ್ರಿಂದ ಆ ಅದರಲ್ಲಿರುವಂತಹ ವಿಟಮಿನ್ನೇ ಆಗಲಿ ಅದರಲ್ಲಿರುವಂಥ ಕಂಟೆಂಟ್ ಏನಿದೆಯೋ ಅದು ಮಕ್ಕಳಿಗೆ ತಿಂದಾಗ ಒಳಗಡೆ ಹೋಗುತ್ತಲ್ಲ, ಅದು ತುಂಬಾ ಒಳ್ಳೆಯದು, ಓಕೆನಾ? ತುಂಬ ಫ್ರೈ ಮಾಡಿದಾಗ ಅದರಲ್ಲಿರುವಂತಹ ಏನು ಪೋಷಕಾಂಶದ ಆಹಾರದ್ದು ಇದೆ ಕಂಟೆಂಟು ಅದೆಲ್ಲ ಫ್ರೈಯಿಂಗಲ್ಲಿ ಹೋಗ್ಬಿಡುತ್ತೆ. ಆಮೇಲೆ ತುಂಬ ಫ್ರೈ ಮಾಡಿದ್ರೂ ಅದು ಹೆಲ್ತ್ಗೆ ಅಪ್ಸೆಟ್ ಮಾಡುತ್ತೆ. ಸೊ ನಾವು ಈ ಥರ ಮಾಡ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದು. ಸೊ ಆಲ್ರೆಡಿ ನಾನು ರೈಸ್ನ ಮಾಡಿಕೊಂಡು ಸೈಡ್ಗೆ ಇಟ್ಕೊಂಡಿದ್ದೆ. ಅದನ್ನು ಒಂದು ಕಪ್ಪಷ್ಟು ತಗೊಂಡು ನೋಡಿ ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬ ಈಸಿ ಆ್ಯಂಡ್ ಸಿಂಪಲ್. ನಿಮ್ಮ ಮಕ್ಕಳು ಸ್ಕೂಲ್ ಹೋಗ್ತಾಯಿದ್ರು ಈ ಥರ ಮಾಡಿ ತಿನ್ನಿಸಿ, ಒಂದು ಒನ್ ಮಿನಿಟಲ್ಲಿ ಚಕ ಚಕ ಅಂತ ಫಾಸ್ಟ್ ಫಾಸ್ಟಾಗಿ ರೆಡಿ ಆಗಿಬಿಡುತ್ತೆ, ಓಕೆನಾ? ನೋಡಿ ರೆಡಿ ಆಯಿತು. ಈಸಿಯಾಗಿ ಮಕ್ಕಳಿಗೆ ತಿನ್ನಿಸ್ಬೋದು. ಇದು ನನ್ನ ಮಗಗೆ ನಾನು ಮಾಡಿದ್ದು ಈ ಥರ. ಈ ಥರ ನಾನು ನೈಟ್ ಮಾಡಿ ನನ್ನ ಮಗಗೆ ತಿನ್ನಿಸಿದೆ. ನೀವು ಸ್ಕೂಲ್ಗೆ ಹೋಗೋ ಮಕ್ಕಳಿದ್ದರೆ ಮಾರ್ನಿಂಗ್ಗೆ ಬ್ರೇಕ್ಫಾಸ್ಟ್ಗೆ ಮಾಡಿ ತಿನ್ನಿಸ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳು ಇಷ್ಟಪಟ್ಟು ಮಾಡಿಸ್ಕೊಂಡು ತಿನ್ನಿಸ್ತಾ ತಿಂತಾರೆ. ಸೊ ಟ್ರೈ ಮಾಡಿ ಒಮ್ಮೆ ಅಂತ ಹೇಳ್ತಾ, ನಾನು ತುಂಬ ಇದೇ ಥರ ಕುಕ್ಕಿಂಗ್ ವೀಡಿಯೋಸ್ ಆಗಲಿ ಯಾವ ಥರದ ವೀಡಿಯೋಸ್ ಆಗಲಿ ನನ್ನ ಚಾನಲಲ್ಲೇ ಅವೈಲೇಬಲ್ ಇರುತ್ತೆ. ಸೊ ನಿಮ್ಗೆ ಯಾವ ಥರ ವೀಡಿಯೋಸ್ ಬೇಕು ಅಂತಲೂ ಕಮೆಂಟ್ ಮಾಡ್ಬೋದು. ಸೊ ಇದೇ ಥರ ನಾನು ಎನ್ಕರೇಜ್ ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ ಇಲ್ಲಿಗೆ. Thank you so much.